ಎಲ್ಲ ಬಿಗ್ ಬಾಸ್ ನೋಡ್ತಾ ಇರ್ತೀವಿ. ಬಿಗ್ ಬಾಸ್ ಸುಮಾರು ಜನ ನೋಡ್ ಸುಮಾರು ಜನ ನೋಡಿದೀರಿ. ಹೆಂಗಂತಂದ್ರೆ ಡಿ ಕೆ ಶಿವಕುಮಾರ್ ಎತ್ಕೊಂಡು ಈ ಕಡೆ ಒಂದು ಕೈ, ಈ ಕಡೆ ಒಂದು ಕೈ, ಗೆದ್ದಾತ ಎತ್ತ ಮುನಿಯಪ್ಪನ ಕೈ, ಇವ್ರು ಓಡೋಗ್ಬಿಟ್ರು. ಯಾರು? ರಮೇಶ್ ಕುಮಾರ್ ಘಟಬಂಧನಿಗೆ ಹೆಂಗ್ ಓಡೋ ಓಡೋ ನಿಲ್ಲಿಸ್ಕೊಡ್ತಾವಂತ. ಮತ್ತೆ ಅವ ಹುಡ್ಕೊಂಬಂದ್ರೆ ರಾಡ್ರಪ್ಪ ಹೋದ ರಾಡ್ರಪ್ಪ ಹೋದಂತ. ಮತ್ತೆ ಇವ್ರು ಬಂದು ಅಲ್ಲಿ ಇಲ್ಲಿ ಕನ್ವಿನ್ಸ್ ಮಾಡಿ ಈ ಬಿಗ್ ಬಾಸ್ ಅಲ್ಲಿ ಗೆದ್ದ ಅಂತ ಘಟಬಂಧನ ಎತ್ತಿದ್ರು. ವೀಲ್ ಪರಿಗಿತ್ತು ಪರಿಗಿತ್ತು. ಯಾರು? ಇನ್ನೊಂದು ಬ್ಯಾಚ್. ಇವ್ರು ಓಡಾಗ ಎಳ್ಕೊಂಬರ್ರ, ಇವ್ರು ಓಡಾಗ ಎಳ್ಕೊಂಬರ್ರ, ನೀವು ಓಡಾಕ್ತಾರಿ ಎಳ್ಕೊಂಬರ್ತಾರೆ, ನಾವು ಗೆದ್ಕೊಂಡು ಹೋಗ್ತಾ ಇರ್ತೀವಿ. ನಾಟಕ ಹಾಡ್ಬೋದು, ಬೆಳಗ್ಗೆ ತನಕ ನಾಟಕ ಆಡ್ಬೋದು, ಬೆಳಗ್ಗೆ ಬಣ್ಣ ತೆಗಿಲೇಬೇಕು, ಯಾಕೆ ಹೆಂಡತಿ ಗೊತ್ತಿರಲ್ಲ. ಇತ್ತೀಚೆಗೆ ನಮ್ಮ ಸೋದರ ಸಮಾನ ಅದಕ್ಕೆ ಅದು ಎಂ ಎಲ್ ಸಿ ಅನಿಲ್, ನಮ್ಮೂರ್ ಪಕ್ಕದವರು ಅನಿಲ್ ನನ್ನ ಬಗ್ಗೆ ತುಂಬಾ ಮಾತಾಡ್ತಾವ್ರಿ, ಎಲ್ಲಾ ಕಡೆ ಮಾತಾಡ್ತಾವ್ರಿ. ಸಮೃದ್ಧಿ ಮಂಜ ಮಗೋಳಲ್ಲೇಶ ನಿಮ್ ಮಗೋಳ್ ಕಾದಂಟ ಸಮೃದ್ಧಿ ಮಂಜ చెప్తా ఉన్నాడు, అవును ఇప్పుడు చెప్తా ఉన్నాను, ఇప్పుడు చెప్తా ఉన్నాను. ఆ పొద్దు నేను వచ్చినప్పుడు మీ కాంగ్రెస్ వాడు కుప్పొళ్ళాడు, వాడు కుప్పొళ్ళాడు, వాడు శ్రీనివాసపురం వాడు, శ్రీనివాసపురం వాడు. ನಾನು ಯಾವತ್ತು ಹೇಳ್ತೀನಿ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಬಂದೇ ಬರುತ್ತೆ. ಮಾತಾಡೋಕ್ಕಿಂತ ಮುಂಚೆ ನಾವು ಅರ್ಥ ಮಾಡ್ಕೋಬೇಕು. ನನ್ನ ಸೋದರ ಸಮಾಜ ಅನಿಲ್ ಹೇಳ್ತೀನಿ, ಇನ್ನೂ ಪ್ರಚಾರ ಮಾಡೋಣ ನನ್ನ ಬಗ್ಗೆ, ಇನ್ನೂ ಜೋರಾಗಿ ಮಾಡು. ಈ ಸಿದ್ಧಘಟ್ಟಲ್ಲೂ ಮಾಡ್ತಾ ಇದೀಯಾ, ಶ್ರೀನಿವಾಸಪುರಲ್ಲೂ ಮಾಡ್ತಾ ಇದೀಯಾ, ಅಲ್ಲೇ ಒಂದು ಮೂವತ್ತು ದಿವಸದಿಂದ ಈ ಮೀಡಿಯಾವ್ರು ಮಾಡಿದ್ರು, ಇವಾಗ ನೀವು ಮಾಡ್ತಾ ಇದ್ದೀರಿ, ಮಾಡಿ ಪುಕ್ಸಟ್ಟಾಗಿ ಹೆಸರು ಹೋಗ್ತದೆ ನನ್ನನ್ನು, ಹೌದಲ್ವಾ? ಸೊ ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ. ಒಂದು, ನಮ್ಮ Mulbagal ತಾಲೂಕಲ್ಲಿ ಯಥೇಚ್ಛವಾಗಿ B J P J D S ಒಂದಾಗಿ ನನಗಿಂತೂ ನನಗೇನು ಒಂದು ನಿಯರ್ ಬೈ ಒಂದು ಲಕ್ಷ ಓಟ್ ಕೊಟ್ಟಿದ್ದೀರಿ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನನ್ನ ಸ್ನೇಹಿತನಿಗೆ ಕೊಡಿಸ್ಬೇಕು, ಅವ್ರನ್ನ ಕಳು ಕಳಿಸೋ ಮುಖಾಂತರವಾಗಿ ಅವ್ರಿಗೆ ಆಶೀರ್ವಾದ ಮಾಡಬೇಕು. ಸೊ ಇನ್ನೊಂದು, ನೀವೆಲ್ಲ ಬಿಗ್ ಬಾಸ್ ನೋಡ್ತಾ ಇರ್ತೀರಿ, ಬಿಗ್ ಬಾಸ್ ಸುಮಾರು ಜನ ನೋಡ್ ಸುಮಾರು ಜನ ನೋಡಿದ್ದೀರಿ. ಹೆಂಗಂತಂದ್ರೆ ಡಿ ಕೆ ಶಿವಕುಮಾರ್ ಎತ್ಕೊಂಡು ಈ ಕಡೆ ಒಂದು ಕೈ, ಈ ಕಡೆ ಒಂದು ಕೈ, ಗೆದ್ದಾತ ಎತ್ತ ಮುನಿಯಪ್ಪನ ಕೈ, ಇವ್ರು ಓಡೋಗ್ಬಿಟ್ರು. ಯಾರು? ರಮೇಶ್ ಕುಮಾರ್ ಘಟಬಂಧನಿಗೆ ಹೆಂಗ್ ಓಡೋ ಓಡೋ ನಿಲ್ಲಿಸ್ಕೊಡ್ತಾವಂತ. ಮತ್ತೆ ಅವ ಹುಡ್ಕೊಂಬಂದ್ರೆ ರಾಡ್ರಪ್ಪ ಹೋದ ರಾಡ್ರಪ್ಪ ಹೋದಂತ. ಮತ್ತೆ ಇವ್ರು ಬಂದು ಅಲ್ಲಿ ಇಲ್ಲಿ ಕನ್ವಿನ್ಸ್ ಮಾಡಿ ಈ ಬಿಗ್ ಬಾಸ್ ಅಲ್ಲಿ ಗೆದ್ದ ಅಂತ ಘಟಬಂಧನ ಎತ್ತಿದ್ರು. ವೀಲ್ ಪರಿಗಿತ್ತು ಪರಿಗಿತ್ತು. ಯಾರು? ಇನ್ನೊಂದು ಬ್ಯಾಚ್. ಇವ್ರು ಓಡಾಗ ಎಳ್ಕೊಂಬರ್ರ, ಇವ್ರು ಓಡಾಗ ಎಳ್ಕೊಂಬರ್ರ, ನೀವು ಓಡಾಕ್ತಾರಿ ಎಳ್ಕೊಂಬರ್ತಾರೆ, ನಾವು ಗೆದ್ಕೊಂಡು ಹೋಗ್ತಾ ಇರ್ತೀವಿ. ಎರಡು ಮೂರು ಸರಿ ಹೊಗಳಿದೆ ಸಿದ್ದರಾಮಣ್ಣ, ಯಾಕಂದ್ರೆ ಸಿದ್ದರಾಮಣ್ಣ ಹೊಗಳ್ದ ಓ ಅಂತಾನೆ, ಹೊಗಳ್ಬೇಕಂತ ನಾನು ಮೂರು ಸರಿ ಹೊಗಳಿದೆ, ಹಂಗಾರೆ ದುಡ್ಡು ಕೊಡ್ತಾನೆ ಅಂದ್ಬಿಟ್ಟು ದುಡ್ಡು ಇಲ್ಲ ಏನಿಲ್ಲ. ಮೀಡಿಯಾದಲ್ಲಿ ಹೊಗಳಿದೆ, ನನಗೆ ಚೆನ್ನಾಗಿ ನೋಡ್ಕೊಂತವನೇ ಅಂತಂದೆ ನಾನು. ಈ ಈ ಅಪ್ಪನ ಫೋನ್ ಮಾಡಿ ಬೈದ, ಏ ಕರೆಕ್ಟಾಗಿ ಹೇಳು, ಹಂಗಾದ್ರೆ ಪಂಡು ಕೊಡ್ತಾನ ಬದುಕ್ತಾ ಇದ್ದೀನಿ ನೀನು, ಪಂಡು ಇಲ್ಲ ಏನಿಲ್ಲ, ಯಾಕೆ ಹೇಳಿ ಅಕೌಂಟಲ್ಲಿ ದುಡ್ಡಿಲ್ಲ, ಪ್ಯಾಚ್ ಇಲ್ಲ ಹಾಕಕ್ಕೆ ದುಡ್ಡಿಲ್ಲ. ನಾಟಕ ಹಾಡ್ಬೋದು, ಬೆಳಗ್ಗೆ ತನಕ ನಾಟಕ ಆಡ್ಬೋದು, ಬೆಳಗ್ಗೆ ಬಣ್ಣ ತೆಗಿಲೇಬೇಕು, ಯಾಕೆ ಹೆಂಡತಿ ಗೊತ್ತಿರಲ್ಲ.
ದಯವಿಟ್ಟು ಹಾಡಿ, ಮನುಷ್ಯರಿಗೆ ಹತ್ರ ಆಗತಕ್ಕಂಥ ನಾಟಕ ಆಡಿ ನೀವು. ಇವತ್ತು ಎಷ್ಟೋ ಜನ ಶಾಸಕರು, ನಲವತ್ತೆಂಟು ಜನ ಶಾಸಕರು ನಲವತ್ತು ವರ್ಷ ಕೆಳಗಡೆ ಇದೀವಿ, ನಮಗೆ ಅರ್ಥ ಆಗ್ತಾ ಇಲ್ಲ ಏನ್ ನಡೀತಿದೆ ಅಂತ. ಯಾವ ಡಿಪಾರ್ಟ್ಮೆಂಟ್ಗೆ ಹೋದ್ರು ಎಲ್ಲೋದ್ರು ತಗೊಂತಾರೆ, ಇಟ್ಕೊಂತಾರೆ, ಒಂದು ಕೊಡ್ತಾ ಇಲ್ಲ. ಯಾಕೆ ಹೇಳಿ? ಗೊತ್ತಲ್ಲ, ದುಡ್ಡಿಲ್ಲ ಅಲ್ಲಿ. ನಾವು ಎಷ್ಟು ಹಾಸಿಗೆ ಇದೆ ಅಷ್ಟೇ ಚಾಚ್ಕೊಂಬ ಕಾಲು, ಅದಕ್ಕಿಂತ ಮುಂಚೆ ಹೋದ್ರೆ ಮಾನ ಹೋಗೋದು ನಮಗೆ. ಬಹುಶಃ ಮುಂದಿನ ದಿವಸದಲ್ಲಿ ಇದೇ ಸರ್ಕಾರ, ಮೋದಿ ಸರ್ಕಾರ ಬಂದ ನಲವತ್ತೈದು ದಿವಸಗಳಲ್ಲಿ ಬಹುಶಃ ಸರ್ಕಾರ ಬಹುಶಃ ಅವರಾಗೆ ಅವ್ರು ತಳ್ಳೋ ಚಾನ್ಸಸ್ ಇದೆ. ಯಾಕೆ ಹೇಳಿ? ಸಂಸಾರ ನಡ್ಸಕ್ ದುಡ್ಡಿಲ್ಲ ಇಲ್ಲಿ. ಇವತ್ತು ಜಾಸ್ತಿ ಆಸೆಗಳು ಹೊತ್ಕೊಂಡ್ ಬಂದೆ ಮುಳಬಾಗಿಲಿಗೆ, ತುಂಬಾ ಆಸೆ ಎತ್ಕೊಂಡ್ ಬಂದೆ. ಒಂದೂವರೆ ಕೋಟಿ ಬಂಗಾರಪೇಟೆ, ಎರಡು ಕೋಟಿ ಕೆ ಜಿ ಎಫ್ಗೆ, ನಮ್ಮ ಒಂದೂವರೆ ಕೋಟಿ ನಮ್ಮ ಕೊತ್ತೂರು ಮಂಜಣ್ಣನಿಗೆ, ನನಗೆ ಮೂವತ್ಮೂರು ಕೋಟಿ, ಮೂವತ್ಮೂರು ಲಕ್ಷ ಲಕ್ಷ ಎಲ್ಲಪ್ಪ ತಂದು ಇಲ್ಲಿ ಮೂವತ್ಮೂರು ಲಕ್ಷ ತಂದು ನಾನು ಯಾರು ಕೊಡೋದು? ಎಲ್ರಿಗೂ ಮೂರ್ ಮೂರು ಕೋಟಿ ನಾಲ್ಕು ಕೋಟಿ ಕುಡಿಯೋಕ್ ನೀರು, ನಂಗೆ ಒಂದೂವರೆ ಕೋಟಿ ಕುಡಿಯೋಕ್ ನೀರು. ಇವ್ರು ಪೋಷಿದ್ದಾರೆ, ಯಾರು ಬೋರ್ಜಿ ಇದೆ?